ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಬೃಹತ್ ಸಮಾವೇಶಕ್ಕೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ನೀವು ಸಹ ಬಂದಿದ್ದೀರಾ. ಮೂಡ ಹಗರಣ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಬಿಜೆಪಿ.
ಮೂಡ ಹಗರಣ ಅಂತ ಒಂದು ಕ್ರಿಯೇಟ್ ಮಾಡಿರೋದೇ ಬಿಜೆಪಿ ಅವರು. ಇದು ಕಾಂಗ್ರೆಸ್ ಪಾರ್ಟಿಗೂ ಮತ್ತೆ ಯಾವುದೋ ಸಿದ್ದರಾಮಯ್ಯ ಸಾಹೇಬ್ರಿಗೂ ಯಾವುದೇ ಸಂಬಂಧ ಇಲ್ಲ. ಏನು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಅವರ ಸರ್ಕಾರ, ಆವಾಗ ಏನು ಮೂಡ ಬೋರ್ಡ್ ಅವರು ಅದನ್ನ ಅಕ್ವೈರ್ ಮಾಡ್ಕೊಂಡ್ರು. ಅದ್ರ ಬದಲಾಗಿ ಬೇರೆ ಒಂದು ಜಾಗ ಒಂದು ನಮಗೆ ತಿರ್ಗಾ ಒಂದು ಕೊಟ್ಟರು, ಆರ್ಡರ್ ಮಾಡಿ ಕೊಟ್ಟರು. ತಿರ್ಗಾ ಅದ್ರ ಮೇಲೆ ಇವರೇ ಕೊಟ್ಬಿಟ್ಟು ಇವರೇ ಜನರ ಮುಂದೆ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಪಾದಯಾತ್ರೆ ಮೂಲಕ. ಅವ್ರಿಗೆ ತಿರುಗೇಟು ಕೊಡೋಕ್ಕೆ ನಾವೆಲ್ಲ ಜೊತೆ ಸೇರಿ ಸಿದ್ದರಾಮಯ್ಯ ಸಾಹೇಬರಿಗೆ ಬಲಪಡಿಸಬೇಕು ಕಾಂಗ್ರೆಸ್ ಪಾರ್ಟಿ ಅನ್ನುವಂತ ಬಂದಿದ್ದೀವಿ. ಈ ಜನಪರವಾಗಿರೋ ಸರ್ಕಾರ ಏನಂತ ಇವರೇ ಸಾಕ್ಷಿ, ನಮ್ಮ ಜನರೇ ಸಾಕ್ಷಿ.